ಏನ್ ಮಾವ ಹೀಗ್ ನಿಂತಿದ್ಯಾ? ಯಾವಾಗ ಬಂದೆ?
ಈಗ ಬಂದೆ.
ಏನ್ ಭಿಕ್ಷೆ ತುಂಬಾ ಜೋರಾಗಿರೋಂಗಿದೆ, ಯಾವ್ಯಾವ ಊರ್ ಸುತ್ಕೊಂಡ್ ಬಂದೆ?
ಏ ಎಳುವಾಳ, ನಿಟ್ಟೂರು, ಚಿಕ್ಕೇರಿ ಎಲ್ಲ ಸುತ್ಕೊಂಬಂದೆ. ಜಾಜಿ ಎಲ್ಲಿ ಮಾವ ಕಾಣ್ತಾ ಇಲ್ಲ?
ಆ ರಟ್ಟಳ್ಳಿ ಗೌಡ್ರಟ್ಟಿಗೆ ಕಲ್ಗಶ್ ತಗೊಂಡೋಗವ್ನೆ. ಅಯ್ಯ, ಇದೇ ನಿಂಗ್ ನಿಂತ್ಕೊಂಡಿದ್ಯಾ? ಕೂತ್ಕೊ ಮಾವ.
ಕುತ್ಕೊಳಕ್ ಪುರ್ಸತ್ತಿಲ್ಲ, ದಾಹ ಆಗ್ತಾ ಐತೆ, ಸ್ವಲ್ಪ ಕುಡಿಯಕ್ಕೆ ತಣ್ಣಗ್ ನೀರ್ ತಂದ್ಕೊಡ್ತೀಯಾ?
ಅಯ್ಯ, ಕೈಯೆಲ್ಲ ಮಣ್ಣಾಗಿರೋದ್ ಕಣ್ ಕಾಣಕ್ಕಿಲ್ವಾ? ನೀನೇ ಹೋಗಿ ತಕೊಂಡ್ ಕುಡಿ.
ನಿನ್ ಕೈ ಸೋಕಿದ್ರೆ ಕುಡಿಯೋ ನೀರ್ ಪಾನ್ಕ ಇದ್ದಂಗಿರುತ್ತೆ ಅಂತ ಅಷ್ಟು ದೂರದಿಂದ ಬಂದೆ, ನಿನ್ ಕೈಯಾರೆ ಕೊಡಬಾರ್ದಾ?
ಆಹಾಹಾ, ನನ್ ಕೈ ಏನ್ ಸಕ್ಕರೆ ಕಡ್ಡಿನಾ? ಬೂಸಿ ಬಿಡೋದ್ರಲ್ಲಿ ಏನ್ ಕಮ್ಮಿ ಇಲ್ಲ. ಇರು ಬತ್ತೀನಿ. ಹ.
ಯಾಕೆ ಹಂಗಾಡ್ತೀಯಾ?
ನನ್ನ ಮುಟ್ಬೇಡ ಕಣೋ ಮಾವ, ಬಿಡು.
ಕುಮಾರ್.
ಬಿಡು, ಬಿಡು. ಅಯ್ಯೋ, ಬಿಡು ನನ್ನ, ಬಿಡು. ಅಯ್ಯೋ, ಬಿಟ್ಬಿಡ್ತೀನಿ. ಬೇಡ.
ಅಮ್ಮ, ಅಮ್ಮ, ಹೇಳಮ್ಮ.
ಏನಮ್ಮ?
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಏನ್ ಹೇಳಮ್ಮ?
ಅಮ್ಮ, ವಿಶ್ವಣ್ಣ ಬಂದ್ಮೇಲೆ ನಮ್ ಗಂಡಂದಿರ್ಗೆಲ್ಲ ಮರ್ಯಾದೆನೇ ಇಲ್ದಂಗ ಆಗ್ಬಿಟ್ಟಿದ್ಯಮ್ಮ.
ಮೂರ್ ಹೊತ್ತು ಕತ್ತೆಗಳ ತರ ದುಡಿಸ್ತಾ ಇದ್ದಾನಮ್ಮ.
ಆ ದಗದಗ ಅನ್ನೋ ಊರ್ ಬಿಸ್ತಲಿ ಗೇದು ಗೇದು ಮೈಯೆಲ್ಲ ಭದ್ರಾವತಿ ಗೋಳಾದಂಗ ಆಗ್ಬಿಟ್ಟದೆ ನೋಡಿ ಅತ್ತೆ.
ಇವಾಗ್ಲೇ ಹಿಂಗೆ ಮದ್ವೆ ಹೆಂಡತಿ ಬಂದ್ಮೇಲೆ ಸುಮ್ಮನ್ ಬಿಡ್ತಾನಾ?
ಹೌದೌದು, ಅದೇ ಕರೆಕ್ಟು.
ಅವನ್ ಹೆಂಡತಿಗೆ ನಮ್ಮನ್ನೆಲ್ಲ ದಾಸಿಯರನ್ನಾಗಿ ಮಾಡ್ಕೊಂಡ್ಬಿಡ್ತಾನಷ್ಟೇ.
ಇದನ್ನೆಲ್ಲ ನೋಡಿದ್ರೆ ಏನೋ ಮಸ್ಲತ್ ಮಾಡ್ಕೊಂಬಂದಿರೋ ಹಾಗಿದೆ.
ಮಸ್ಲತ್ತೇನೂ ಇಲ್ಲ. ಏನೇನೇ ಹೇಳೆ.
ಈ ಮನೇಲಿ ಅವನ್ಗೆಷ್ಟು ಹಕ್ಕಿದ್ಯೋ ನಮಗೂ ಅಷ್ಟೇ ಹಕ್ಕಿದೆ. ಅವನ್ ಹೇಳ್ದಂಗೆ ಕೇಳ್ಕೊಂಡು ನಾವ್ಯಾಕಿರ್ಬೇಕು? ನಮ್ ಪಾಲ್ ನಮಗ್ ಕೊಟ್ಬಿಡಕ್ ಹೇಳು, ನಮ್ ಪಾಡಿಗೆ ನಾವ್ ಇದ್ಬಿಡೋಣ.
ನನ್ನ ಮೈದ ನನ್ನ ಪಾಲ್ ಕೇಳು ಅನ್ನೋದಕ್ಕೆ ನಿಮಗೆಲ್ರಿಗೂ ಎಷ್ಟೇ ಧೈರ್ಯ. ಅವನು ಎಂತವನು ಅಂತ ಅವನ ಬಗ್ಗೆ ನಿಮಗೇನ್ರೆ ಗೊತ್ತು? ಗೊತ್ತೇನ್ರೆ ನಿಮಗೆ? ಇದು ವಿಶ್ವಪುಟ್ಟನ್ಗೆ, ಇದು ಗಂಗಾಗೆ, ಇದು ಯಮುನಾ, ಇದು ವಿಶ್ವ ಪುಟ್ಟ ಪುಟ್ಟ ತಿನ್ನ.
ಏಯ್, ನಾನು ನಿನಗೆ ನನ್ನ ಮಗನ ಹೆತ್ಕೊಡು ಅಂದ್ರೆ ನೀ ನನ್ನ ತಮ್ಮನ ಮಗನಿಗೆ ಅನ್ನ ಕೊಡ್ತಾ ಇದೀಯಾ? ನಿನಗೆ ಎಷ್ಟು ಸಲ ಹೇಳಿಲ್ಲ ಅವನ ಎತ್ಕೋಬೇಡ ಅಂತ.
ಏನ್ರಿ ಮಾತಾಡ್ತಾ ಇದ್ದೀರಾ? ನಾನ್ ಎತ್ಕೊಳ್ದೆ ಈ ತಪ್ಲಿ ಕಂದನ್ನ ಇನ್ಯಾರು ಎತ್ಕೋಬೇಕು? ಎತ್ತೊಳೆದೆಯಿಂದ 6 ತಿಂಗಳು ಹಾಲು ಕುಡಿಲಿಲ್ಲ. ನಾನು ಅನ್ನನ್ನು ಹಾಕ್ತಾ ಇದ್ರೆ ಇದು ಹೇಗ್ರಿ ಬದುಕುತ್ತೆ?
ಬೇಡ, ಬದುಕೋದೇ ಬೇಡ, ಇದು ಸಾಯ್ಬೇಕು, ಇಲ್ಲ ನೀನ್ ಗಂಡ್ ಮಗನ್ ಹೆರಬೇಕು. ಈ ಹತ್ತೂರು ಒಡೆತನ ನನ್ನ ಮಗನಿಗೆ ಸೇರ್ಬೇಕು. ತಲತಲಾಂತರದಿಂದ ಈ ಮನೆ ಹಿರೇ ಮಗ ಹತ್ತೂರಿನ ಒಡೆಯನಾಗ್ತಿದ್ದ. ಆದ್ರೆ ನಾನು ಕುರುಡಾನ ಒಂದೇ ಒಂದು ಕಾರಣದಿಂದ ಈ ಹತ್ತೂರಿನ ಜನ ನನಗೆ ಅಧಿಕಾರ ಕೊಡದೆ ನನ್ನ ತಮ್ಮನಿಗೆ ಪಟ್ಟ ಕಟ್ಟಿದ್ರು. ಅದು ಸಾಲದು ಅಂತ ನೀನು ಎರಡೆಣ್ ಮಗು ಹೆತ್ತಿದ್ಯಾ. ಆದ್ರೆ ನನ್ನ ತಮ್ಮನ ಹೆಂಡತಿ ತಾನು ಸತ್ರು ತನ್ನ ಗಂಡನ ಅಧಿಕಾರ ತನ್ನ ಮಗನಿಗೆ ಬರಲಿ ಅಂತ ಗಂಡು ಮಗನ ಹೆತ್ತು ಸತ್ತಿದ್ದಾಳೆ. ಅದಾಗ್ಬಾರ್ದು, ಅದಾಗ್ಬಾರ್ದು. ಈ ಹತ್ತೂರಿನ ಒಡೆತನ ನನ್ನ ಮಗನಿಗೆ ಸೇರ್ಬೇಕು. ಅದಕ್ಕೆ ನೀನು ಗಂಡು ಮಗನ ಹೆರಬೇಕು. ಇಲ್ಲ ಅಂದ್ರೆ ನಾನ್ ನಿನ್ ಸುಮ್ಮನೆ ಬಿಡೋದಿಲ್ಲ, ನಾನ್ ನಿನ್ ಸುಮ್ಮನೆ ಬಿಡೋದಿಲ್ಲ.
ದೇವ್ರೆ, ನಮ್ಮ ಅತ್ತಿಗೆ ಗಂಡು ಮಗು ಆಗ್ಲಪ್ಪ.
ನೋವು ತಡ್ಕಳಿವ, ಎಲ್ಲ ಸರಿ ಹೋಯ್ತದೆ.
ರಂಗಮ್ಮ, ಏನ್ ಮಗು?
ಏನವ್ವ? ಹೆಣ್ಮಗು.
ಗಂಡ್ಮಗುನಾ?
ಹೆಣ್ಮಗು ಆಗೈತವ.
ಏನ್ ಮಗು?
ಹೆಣ್ಮಗು ಬುದ್ಧಿ. ಅಮ್ಮೋರು ಹೆಂಗೆಂಗೋ ಆಡ್ತಾವ್ರೆ.
ಅದ್ಗೆ ಅದ್ಕೆ ಅದ್ಕೆ ಯಾಕೆ ಹೀಗೆ ಆಡ್ತಾ ಇದ್ದೀರ ಅದ್ಕೆ? ಅಯ್ಯೋ ಅದ್ಕೆ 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 ಏನಾಗಲ್ಲ ಅದ್ಕೆ ಅದ್ಕೆ.
ಒಡಿಯಾ ಒಡಿಯಾ, ನಿಮ್ಮ ಅಣ್ಣರು ಮಾಡಿ ಮೇಲಿಂದ ಜಾರ್ ಬಿದ್ದು ತೀರ್ಕೊಂಡ್ಬಿಟ್ರು ಒಡಿಯ.
ಒಡೆಯ, ಎಷ್ಟು ದಿನ ಅಂತ ಹೀಗೆ ಚಿಂತೆ ಮಾಡ್ತಾ ಕೂತ್ಕೋತೀರ? ಸಣ್ಣ ಸಣ್ಣ ಮಕ್ಕಳು ನಿಮ್ಮತ್ತಿಗೆ ನೋಡಿದ್ರೆ ಏಳಂಗಿಲ್ಲ, ಕೂತ್ಕೊಳ್ಳಂಗಿಲ್ಲ. ಇವನ್ನೆಲ್ಲ ನೀವೊಬ್ಬರೇ ಹೇಗೆ ನೋಡ್ಕೋತೀರ ಒಡೆಯ? ಮನೆಗೊಬ್ಬರು ಒಡತಿ ಬೇಕು ಒಡೆಯ. ದಯವಿಟ್ಟು ಮದುವೆ ಮಾಡ್ಕೊಳಕ್ಕೆ ಮನಸ್ಸು ಮಾಡಿ ಒಡೆಯ, ಮನಸ್ಸು ಮಾಡಿ.
ಬೇಡ ನಂಜಯ್ಯ, ನಾನು ಇನ್ನೊಂದು ಮದುವೆ ಆದರೆ ನನ್ನ ಹೆಂಡತಿಯಾಗಿ ಬರೋಳು ಗಂಡ ಅಂತ ನಾನು ಪ್ರೀತಿಸ್ಬೋದು, ನನಗೆ ಹುಟ್ಟಿದ್ದು ಅಂತ ನನ್ನ ಮಗನ ಪ್ರೀತಿಸ್ಬೋದು. ಆದರೆ ತಬ್ಲಿ ಆದ ನನ್ನ ಅಣ್ಣನ ಮಕ್ಕಳನ್ನ ಪ್ರೀತಿಸ್ತಾಳ, ನನ್ನ ಅತ್ತಿಗೆ ಸೇವೆ ಮಾಡ್ತಾಳ? ನನಗೆ ಯಾವ ಮದುವೆನೂ ಬೇಡ. ನನ್ನ ಅಣ್ಣನ ಮಕ್ಕಳನ್ನ ಅತ್ತಿಗೆನ ನಾನು ಸಾಕ್ತೀನಿ. ಇವರೇ ನನ್ನ ಮಕ್ಕಳು, ಅವರೇ ನನ್ನ ತಾಯಿ ಅಂತ ತಿಳ್ಕೊಂಡು ಸೇವೆ ಮಾಡ್ತೀನಿ.
ಆ ನಮ್ಮಪ್ಪ ಮಾಡಿರೋ ಸೇವೆ ಒಂದ ಎರಡ? ಹಾಸಿಗೆನೇ ಬಿಟ್ಟು ಮೇಲೆ ಇಳ್ದಿರೋ ನನ್ನಂತ ಹೆಣಕ್ಕೆ 20 ವರ್ಷದಿಂದ ಸೇವೆ ಮಾಡ್ತಾ ಬಂದಿದ್ದಾನೆ. ಒಂದು ದಿನ, ಒಂದು ದಿನ ಅಸಹ್ಯ ಪಟ್ಕೊಂಡಿಲ್ಲ, ಬ್ಯಾಸರ ಪಟ್ಕೊಂಡಿಲ್ಲ. ತಾನೇ ಸೌದ್ರು ಗಮ್ಮಲ್ ಕೊಡೋ ಗಂಧದ ಕೊರಣಿಗೆ ಇಡೀ ಜೀವನನೆಲ್ಲ ನಮಗೋಸ್ಕರ ಸವಸಿದಾನೆ, ಸವಸಿದಾನ ಕಣೆ. ಜನ್ಮ ಕೊಟ್ಟು ತಂದೇನೆ ಹೆಣ್ಣು ಅಂತ ನಿಮ್ಮನ್ನೆಲ್ಲ ತಿರಸ್ಕಾರ ಮಾಡ್ದ. ಆದ್ರೆ ಆದ್ರೆ ನನ್ನ ಭದ್ರಪ್ಪ ನಿಮ್ಮನ್ನೆಲ್ಲ ಸ್ವಂತ ಮಕ್ಕಳ ತರ ಸಾಕ್ತ ಸಾಕ್ತ ಕಂಡ್ರೆ. ಅಯ್ಯೋ, ಅಂತ ದೇವ್ರ ಹತ್ರ ಹೋಗಿ ಪಾಲ್ ಕೊಡು ಅಂತ ಕೇಳ್ತಿರಲ್ಲ, ನೀವು ಉದ್ಧಾರ ಆಗೋದಿಲ್ಲ ಕಣ್ರೆ, ನೀವು ಉದ್ಧಾರ ಆಗೋದಿಲ್ಲ, ಹಾಳಾಗ್ತೀರಾ, ಹಾಳಾಗ್ತೀರಾ, ಹಾಳಾಗ್ತೀರಾ ಕಣ್ರೆ. ಇದೇ ಕೊನೆ. ಈ ಮನೆಯಲ್ಲಿ ನನ್ನ ಮೈದುನನೇ ದೊರೆ, ನನ್ನ ಮಗನೇ ಮಂತ್ರಿ. ನೀವೆಲ್ರೂ ಅವನ ಮಾತು ಕೇಳ್ಕೊಂಡಿರೋದಾದ್ರೆ ಇರಬಹುದು, ಇಲ್ದೆ ಹೋದ್ರೆ ಗಂಟು ಮುಟ್ಟೆ ಕಟ್ಕೊಂಡು ಹೆಂಡ್ರು ಮಕ್ಕಳು ಕರ್ಕೊಂಡು ಇಲ್ಲಿಂದ ಹೊಂಟೋಗ್ಬೋದು, ಹೊಂಟೋಗ್ಬೋದು, ಹೊಂಟೋಗ್ರಿ, ಹೊಂಟೋಗ್ರಿ, ಹೊಂಟೋಗಿ. ಬಿಟ್ರೆ, ಬಿಟ್ಬೇಡಿ, ಬಿಟ್ರೆ, ಹೊಂಟೋಗ್ರಿ, ಹೊಂಟೋಗ್ರಿ.
ವಿಶ್ವ ಮಗನೇ, ವಿಶ್ವ, ವಿಶ್ವ, ವಿಶ್ವ ಮಗನೇ.